ಅರಸೀಕೆರೆ ತಾಲ್ಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕ್ ಮತ್ತು ನಗರ ಪದಾಧಿಕಾರಿಗಳನ್ನು ಘೋಷಿಸಲಾಯಿತು. ನಗರ ಅಧ್ಯಕ್ಷರಾಗಿ ಎಬಿ ಸಂತೋಷ್, ಕಾರ್ಯದರ್ಶಿಯಾಗಿ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಯಾಗಿ ಲೋಕೇಶ್, ಉಪಾಧ್ಯಕ್ಷರಾಗಿ ಮೂರ್ತಿ, ತಾಲೂಕು ಕಾರ್ಯದರ್ಶಿಯಾಗಿ ಮಲಿದೇವಿಹಳ್ಳಿ ಮಂಜು, ಕಣಕಟ್ಟೆ ಹೋಬಳಿ ಅಧ್ಯಕ್ಷರಾಗಿ ಮಹೇಶ್, ಅರಸೀಕೆರೆ ಕಸಬಾ ಹೋಬಳಿ ಅಧ್ಯಕ್ಷರಾಗಿ ಯಲ್ಲಪ್ಪ, ಗಂಡಸಿ ಹೋಬಳಿ ಅಧ್ಯಕ್ಷರಾಗಿ ಶಶಿ, ಬಾಣಾವರ ಹೋಬಳಿ ಅಧ್ಯಕ್ಷರಾಗಿ ಪರಮೇಶ್, ಜಾವಗಲ್ ಹೋಬಳಿ ಅಧ್ಯಕ್ಷರಾಗಿ ರಾಘವೇಂದ್ರ ಪದಗ್ರಹಣ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಮನುಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಘುಪಾಳ್ಯ, ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷೆ ರೇಖಾ, ಜಿಲ್ಲಾ ಉಪಾಧ್ಯಕ್ಷರಾದ ಹೇಮಂತಕುಮಾರ್, ಸೀತಾರಾಮ, ಕರವೇ ತಾಲ್ಲೂಕು ಘಟಕದ ಅಧ್ಯಕ್ಷ ಕಿರಣ್ ಕುಮಾರ್, ಮುಖಂಡರಾದ ರಮೇಶ್, ಬಾಣಾವರ ಲಕ್ಷ್ಮೀಶ್, ತಾಲ್ಲೂಕು ಮಹಿಳಾ ಅಧ್ಯಕ್ಷೆ ಕಮಲಮ್ಮ, ತಾಲೂಕು ನಗರ ಘಟಕದ ಅಧ್ಯಕ್ಷೆ ರುಕ್ಷಿಣಿ ಜಯಕುಮಾರ್, ಮಂಜುಳಾ ಚಂದ್ರನಾಯ್ಕ, ಯುವ ಘಟಕದ ಅಧ್ಯಕ್ಷ ರಕ್ಷಿತ್, ರಾಘು, ಪೃಥ್ವಿ, ಅರ್ಜುನ್, ಅವಿ ಗೌಡ, ಉಷಾ ವೆಂಕಟೇಶ್ ಮತ್ತು ಮಹಿಳಾ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಅರಸೀಕೆರೆಯವರಾದ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಕೆ ನಾರಾಯಣಗೌಡರು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾರೆ. ಅರಸೀಕೆರೆಯಲ್ಲಿ ಸಂಘಟನೆಯನ್ನು ಹೆಚ್ಚಿನ ರೀತಿಯಲ್ಲಿ ಬಲಪಡಿಸಬೇಕು, ಒಳ್ಳೆ ಪದಾಧಿಕಾರಿಗಳ ಆಯ್ಕೆ ಮಾಡಬೇಕು ಅಂತ ಹೇಳಿ ಈ ಜಿಲ್ಲೆಯ ಅಧ್ಯಕ್ಷರಾದಂತಹ ಮಧುಕುಮಾರ್ ಅವರಿಗೆ ಹೇಳಿದ್ರು. ಅದನ್ನ ನಮ್ಮ ಹಾಗೆ ವಹಿಸಿದ್ದಾರೆ. ಅದನ್ನ ಹೆಚ್ಚಿನ ರೀತಿಯಲ್ಲಿ ನಾವು ಕಾರ್ಯಪ್ರವೃತ್ತಿಗೆ ತರ್ತಾ ಇದ್ದೀವಿ. ಇವತ್ತು ಏನು ನಾರಾಯಣಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಕಟ್ಟಿ 26 ವರ್ಷಗಳಾಗಿದೆ. ನಾಡು ನುಡಿ ಜನ ಇದರ ವಿರುದ್ಧ ಹೋರಾಟ ಮಾಡಿಕೊಂಡು ಸಂಘಟನೆಯನ್ನು ಸುಮಾರು 60 ಲಕ್ಷ ಕಾರ್ಯಕರ್ತರನ್ನು ನೋಂದಾಯಿತ ಕಾರ್ಯಕರ್ತರಿದ್ದಾರೆ. ಅದೇ ರೀತಿ ನಾವು ಕೂಡ ಅರಸೀಕೆರೆಯಲ್ಲಿ ಸುಮಾರು ಈಗ 500 ನೋಂದಾಯಿತ ಸದಸ್ಯರನ್ನ ಹೊಂದಿದ್ದೀವಿ. ಮುಂದಿನ ದಿನಗಳಲ್ಲಿ 5,000 ಕಾರ್ಯಕರ್ತರನ್ನ ಮಾಡುವ ಮುಖೇನ ನಾವು ಪಣ ಕೊಡೋಣ. ಅರಸೀಕೆರೆ ತಾಲೂಕಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಹಳ್ಳಿ ಹಳ್ಳಿಯಲ್ಲೂ ಸಂಘಟನೆ ಮಾಡುವಂತ ಶಕ್ತಿ ನಿಮಗೆಲ್ಲ ಕೊಡ್ಲಿ, ನಮಗೂ ಕೊಡ್ಲಿ ಅಂತ ಭಗವಂತನಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರಾಗಿ ಸಂತೋಷ್ ಎವಿ ಅವರನ್ನು ಸಹ ಆಯ್ಕೆ ಮಾಡಲನ್ನ ವಹಿಸ್ತಾ ಇದ್ದಾರೆ. ಹಾಗೂ ಮಂಜುನಾಥ್ ರವರು ರೈಸ್ ಮಿಲ್ ಇವ್ರನ್ನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಉಪಾಧ್ಯಕ್ಷರಾಗಿ ರಾಘವೇಂದ್ರ ಅವರು ಜೇನ್ಕಲ್ ನಗರ ಅವರನ್ನು ಸಹ ಉಪಾಧ್ಯಕ್ಷ ಮಾಡಲಾಗಿದೆ. ಖಜಾಂಚಿಯಾಗಿ ಸುನೀಲ್ ಕುಮಾರ್ ಡಿಸಿ, ಸಂಘಟನಾ ಕಾರ್ಯದರ್ಶಿಯಾಗಿ ನಾಸೀರ್ ಅವರು, ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಶೇಖರ್ ಮೆಕ್ಯಾನಿಕ್ ಇವರನ್ನು ಅರಸೀಕೆರೆ ನಗರ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ.
ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಅರಸೀಕೆರೆ ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಘಟಕದ ಅಧ್ಯಕ್ಷರು ಮೆಕ್ಯಾನಿಕ್.
ಏ ಹಂಗೆ ಹೋಗ.
ಸರ್ ಇಲ್ಲಿ ನೋಡಿ ಸರ್, ಹಲೋ ಸರ್, ಇಲ್ಲಿ ನೋಡಿ.
ಎಲ್ಲ ನಗರ ಘಟಕದ ಅಭಿನಂದನೆಗಳು.
ಸರ್ ಇಲ್ಲಿ ನೋಡಿ ಸರ್, ಹಲೋ, ಇಲ್ಲಿ ನೋಡಿ, ಹಲೋ ಸರ್, ಎಲ್ಲ ಇಲ್ಲಿ ನೋಡಿ, ಹಲೋ, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ, ಹಲೋ. ಅಣ್ಣ.
ತಾಲೂಕು ಘಟಕದ ಉಪಾಧ್ಯಕ್ಷರಾಗಿ ರೋಷನ್ ಅವರು, ಗಂಗಾ ಆಯ್ಕೆ ಮಾಡಲಾಗಿದ್ದು,
ಕಿರಣ. ಕಿರಣ.
ಜಯಣ್ಣನವರು ಬೆಳಗುಂಬ ಅವರನ್ನು ಸಹ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದ್ದು, ಅಜಯ್ ರಾಘಣ್ಣ ಮೊಬೈಲ್ ಅಂಗಡಿ.
ಮುಂದೆ ನೋಡಿ ಕಿರಣ. ಹಾ, ಓಕೆ, ಇಲ್ಲಿ ನೋಡಿ. ಸರ್ ಇಲ್ಲ, ಇಲ್ಲಿ ನೋಡಿ ಕಿರಣ ಇಲ್ಲಿ. ಓಕೆ ಸರ್, ಇಲ್ಲಿ ನೋಡಿ ಕಿರಣ. ಅಣ್ಣ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ, ಹಲೋ ಸರ್, ಇಲ್ಲಿ ನೋಡಿ ಸರ್, ಹಲೋ ಅಣ್ಣ ಇಲ್ಲಿ ನೋಡಿ, ಹಲೋ. ಹಾಗೆ ರೀ, ಹಾಗೆ ರೀ. ಓಕೆ.
ಪದಾಧಿಕಾರಿಗಳ ಅಧ್ಯಕ್ಷರು ಆಯ್ಕೆಯನ್ನು ಈ ದಿನ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ
ಇಲ್ಲಿ ನೋಡಿ ಅಣ್ಣ. ಓಕೆ, ಇಲ್ಲಿ ನೋಡಿ, ಹಲೋ.
ಅದನ್ನೆಲ್ಲ ತಕ್ಕಂಡ್ ಕೂತ್ಕೋಬೇಕು ನಾವು.
ಕಿರಣ ಇಲ್ಲಿ, ಕಿರಣ, ಕಿರಣ. ಹಾಗೆ ಇರಿ. ಇಲ್ಲಿ ನೋಡಿ ಸರ್, ಶಾಲ್ ಶಾಲ್ ಕೊಡಿ ಅಣ್ಣ. ಹಾಂ, ಓಕೆ, ಇಲ್ಲಿ ಕಿರಣ, ಕಿರಣ ನೋಡಿ. ಸ್ವಲ್ಪ ಭಯ, ಸ್ವಲ್ಪ ಸಹ ಹಿಂದೆ ಅಣ್ಣ. ಸರ್ ಒಂಬತ್ತು ನೀರಿ ಅಣ್ಣ, ಕೈ ಸ್ವಲ್ಪ ಇಲ್ಲಿ ಅಧ್ಯಕ್ಷ ಇಲ್ಲಿ ನೋಡಿ ಅಣ್ಣ, ಸ್ವಲ್ಪ ಮುಂದೆ ಬನ್ನಿ ಕಿರಣ.
ಮಾಡ.
ಹಾಂ, ಓಕೆ.
ಸಾಕು ಸಾಕು.
ಓಕೆ ನೋಡಿ, ಓಕೆ, ಇಲ್ಲಿ ನೋಡಿ, ಅಲ್ಲ.
ರಕ್ಷಿತ್.
ಓಕೆ ಓಕೆ, ಇಲ್ಲಿ ನೋಡಿ ಕಿರಣ, ಕಿರಣ. ಹಾಗೆ ರೀ, ಕಣ್ಣು ಮುಚ್ಚಬೇಡಿ, ಹಾಗೆ ರೀ.
ತಿರುಪತಿಯವರು ನಾರಾಯಣಗೌಡರು ರಕ್ಷಣಾ ವೇದಿಕೆಯನ್ನು ಸ್ಥಾಪನೆ ಮಾಡಿ ಸುಮಾರು 26 ವರ್ಷಗಳು ಕಳೆದಿದೆ. 26 ವರ್ಷಗಳಿಂದ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರಿಗೆ ಕನ್ನಡದ ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಈ ನಾಡು ನುಡಿ ನೆಲ ಜಲ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನ ಕಂಕಣವನ್ನು ಕಟ್ಟಿದ್ದಾರೆ. ಹಾಗಾಗಿ ನಾವು ಅವರೂರಿನವರಾದಂಥ ನಾವು ಅರಸೀಕೆರೆಯಲ್ಲಿ ರಕ್ಷಣಾ ವೇದಿಕೆಯನ್ನು ಪ್ರಬಲವಾಗಿ ಕಟ್ಟಿ ನಮ್ಮ ಯುವಕರಿಗೂ ಈ ನಾಡು ನುಡಿ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಕೊಡಬೇಕು. ಇವತ್ತು ಗೊತ್ತಿರ್ಬೋದು.
ರಕ್ಷಣಾ ವೇದಿಕೆ ಒಂದು ರಾಜಕೀಯೇತರ ಸಂಘಟನೆ. ಇದರಲ್ಲಿ ಯಾವುದೇ ರಾಜಕೀಯ ಇರಲ್ಲ. ನಾವು ಯಾವುದೇ ಅನ್ಯಾಯ ಆದಂತ ಸಂದರ್ಭಗಳಲ್ಲಿ ನಿಮಗೆ ಗೊತ್ತಿರುವ ಯಾವುದೇ ಸಣ್ಣ ಪುಟ್ಟ ಸ್ಥಳೀಯ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡ್ತಾ ಇವತ್ತು ರಕ್ಷಣಾ ವೇದಿಕೆಯನ್ನು ಬೆಳೆಸಿದ್ದೇವೆ. ರಕ್ಷಣಾ ವೇದಿಕೆಯಲ್ಲಿ ನಮ್ಮ ಹಾಸನ ಜಿಲ್ಲಾ ಅಧ್ಯಕ್ಷರಾದ ಮನುಕುಮಾರ್ ಅವರ ನಾಯಕತ್ವದಲ್ಲಿ ಇವತ್ತು ಹಲವಾರು ಹೋರಾಟಗಳನ್ನ ಮಾಡಿದ್ದೇವೆ. ನಾಮಫಲಕ ಚಳವಳಿ ಇರ್ಬೋದು, ಕನ್ನಡ ಕಡ್ಡಾಯವಾಗಿ ಕೊಡಿಸಬೇಕು ಅಂತ ಹೋರಾಟವನ್ನ ಹಲವಾರು ಬಾರಿ ಮಾಡಿದ್ದೇವೆ. ಅದೇ ರೀತಿ ಸ್ಥಳೀಯ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡ್ತಾ ಇವತ್ತು ರಕ್ಷಣಾ ವೇದಿಕೆಯನ್ನು ಪ್ರಬಲವಾಗಿ ಕಟ್ಟಿದ್ದೇವೆ. ಅದಕ್ಕೆಲ್ಲರೂ ಇವತ್ತೇನು ಹೊಸದಾಗಿ ಬಂದಿದ್ರ, ಹೊಸದಾಗಿ ಪದಾಧಿಕಾರಿಗಳ ಆಯ್ಕೆ ಇದ್ರ, ಅವರಿಗೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ಇಂದಿನ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂತಹ ಮನುಕುಮಾರ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳೆದು ಬಂದ ಬಗೆ, ಅದು ಮಾಡ್ತಾ ಇರ್ತಕ್ಕಂತಹ ಕೆಲಸ ಕಾರ್ಯಗಳು ಹಾಗೂ ಮುಂದೆ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಯಾವ ರೀತಿ ರಕ್ಷಣಾ ವೇದಿಕೆ.
ರಕ್ಷಣಾ ವೇದಿಕೆ ಇದನ್ನೆಲ್ಲ ನಾವು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಮೊನ್ನೆ ಆದಂತ ಈಗ ಒಂದ್ 2-3 ವರ್ಷದಲ್ಲಿ ನೋಡಿರ್ಬೇಕು ನೀವು, ಹಿಮ್ಮತ್ ಸಿಂಗ್ ಕಾರ್ಖಾನೆಯಲ್ಲಿ ಹೊರಗಡೆಯಿಂದ ಬಂದು ಇಲ್ಲಿ ದಬ್ಬಾಳಿಕೆ ಮಾಡಕ್ ಬಂದ್ರು. ಅವತ್ತ ಎಲ್ಲ ನಾವು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹೋಗಿ ನುಗ್ಗಿ ಗಲಾಟೆ ಮಾಡಿ ಆ ಹಿಮ್ಮತ್ ಸಿಂಗ್ ಫ್ಯಾಕ್ಟರಿಲಿ ಬಂದ್ ಮಾಡ್ಸೋದ್ರ ಮುಖಾಂತರ ನಾವು ಒಂದು ಹೋರಾಟ ಮಾಡಿದ್ಮೇಲೆ ಆ ನಂತರ ಎಚ್ಚೆತ್ಕೊಂಡು ನಮ್ಮವರಿಗೆ ಮೊದಲನೇ ಆದ್ಯತೆ ಕೊಡ್ಬೇಕು ಅನ್ಕೊಂಡು ಅನೇಕ ಜನರನ್ನ ಕೆಲಸಕ್ಕೆ ಸೇರ್ಸ್ಕೊಂಡ್ರು ಅಲ್ಲಿ. ಆ ರೀತಿ ಮುಂದಿನ ದಿನಗಳಲ್ಲಿ ಅರಸೀಕೆರೆಯಲ್ಲೂ ಸಹ ಅದೇ ಪರಿಸ್ಥಿತಿ ಬರಬಾರ್ದು ಅಂದ್ರೆ ನೀವೆಲ್ಲರೂ ಸಹ ಒಗ್ಗಟ್ಟಾಗಿರ್ಬೇಕು. ಇವತ್ತ ನಮಗ್ ಬಂದಿಲ್ಲ ಇನ್ನೂ ಸಮಸ್ಯೆ. ನಮ್ಮ ಸಹೋದರರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಅಲ್ಲಿಯವ್ರು ಮಾತ್ರ ಅಲ್ಲ, ಅರಸೀಕೆರೆ ತಾಲೂಕಿಂದ ಹೋಗಿದ್ದಾರೆ, ಹಾಸನ ಜಿಲ್ಲೆಯಿಂದ ಹೋಗಿದ್ದಾರೆ. ಅವರಿಗೆಲ್ಲ ನಾವು ಉದ್ಯೋಗನ ಸೃಷ್ಟಿ ಮಾಡ್ಕೊಡ್ಬೇಕು, ಒಳ್ಳೊಳ್ಳೆ ಫ್ಯಾಕ್ಟರಿಗಳಲ್ಲಿ ಕೆಲಸ ಸಿಗ್ಬೇಕು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮವ್ರಿಗೆ ಕೆಲಸ ಬೇಕು ಅನ್ನೋದು ಒಂದು ದೊಡ್ಡ ಹೋರಾಟನ, ಆಂದೋಲನ ಪ್ರಾರಂಭ ಮಾಡ್ಬೇಕಾಗುತ್ತೆ. ಯಾಕೆ ಸರೋಜಿನಿ ಮಹಿಷಿ ವರದಿ ಜಾರಿಗೊಳಿಸ್ಬೇಕು ಅಂತ ಅನೇಕ ವರ್ಷದಿಂದಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ದೊಡ್ಡ ಹೋರಾಟ ಮಾಡ್ಕೊಂಡು ಬಂದಿದೆ. ಅದು ಹೋರಾಟಕ್ಕೆ ಮಾತ್ರ ಸೀಮಿತ ಆಗ್ಬಾರ್ದು ಅಂದ್ರೆ ಪ್ರತಿ ಹಳ್ಳಿ ಹಳ್ಳಿಲೂ ಸಹ ಜನರು ದಂಗೆ ಏಳಂತ ಕೆಲಸ ಮಾಡ್ಬೇಕು. ಆ ಕೆಲಸ ಆಗ್ಬೇಕು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಏನು ತಾಲೂಕು ಅಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು, ಹೋಬಳಿ ಅಧ್ಯಕ್ಷರುಗಳಿದ್ರ ನೀವೆಲ್ಲರೂ ಸಹ ಅವರಿಗೆ ತಿಳಿ ಹೇಳ ಅಂತ ಕೆಲಸನ ಮಾಡ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಏನು, ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಯಾಕೆ ಸೇರ್ಬೇಕು ಕರ್ನಾಟಕ ರಕ್ಷಣಾ ವೇದಿಕೆ, ಅದೇನಾದ್ರೂ ಒಂದ್ ಜಾತಿ ಸಂಘಟನೆನಾ ಇಲ್ಲ ಯಾವ್ದಾದ್ರು ಒಂದ್ ಪಕ್ಷದ ಸಂಘಟನೆನಾ, ಈ ವಿಚಾರಗಳೆಲ್ಲಾನು ನಾವು ಎಲ್ಲರಿಗೂ ಯುವಕರಿಗೆ ತಿಳಿಸಂತ ಕೆಲಸನ ನಾವು ಮಾಡಿದ್ರೆ ಇಡೀ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ಬೋದು. ಮೊನ್ನೆ ಸಕಲೇಶ್ಪುರದಲ್ಲಿ ನಾವು ಒಂದ್ ಸಭೆನ ಕರೆದಿದ್ವಿ.
ನಮಗೆ ಅದು ಆ ರೀತಿ ಜನ ಸೇರ್ತಾರೆ ಅನ್ನೋದು ನಮಗೆ ಆಶ್ಚರ್ಯ ಆಗ್ತದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಆದಂತ ಅನೇಕ ಹೋರಾಟಗಳನ್ನ ಎಲ್ಲ ಗಮನಿಸಿದ್ದಾರೆ. ಎಲ್ಲ ಯುವಕರು ಬರ್ತಾ ಇದ್ದಾರೆ, ಎಲ್ಲರೂ ರಕ್ಷಣಾ ವೇದಿಕೆ ಸೇರ್ಬೇಕು, ನಾವ್ ಏನಾದ್ರೂ ಒಂದ್ ಮಾಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲರೂ ಸಹ ಬರ್ತಾ ಇದ್ದಾರೆ. ಮೊನ್ನೆ ಬಂದಂತ ರಾಜ್ಯಾಧ್ಯಕ್ಷರು ಬಂದಂತ ಸಂದರ್ಭದಲ್ಲಿ ನಾವು ಹೊರಟಿದ್ದು 10-20 ವೆಹಿಕಲ್ ಅಲ್ಲಿ, ನಾವು ಅಲ್ಲಿಗೆ ಸಭೆಗೆ ಹೋಗೋದಕ್ಕೆ 150-200 ವೆಹಿಕಲ್ ಕಾರ್ಗಳು ಬಂದ್ರು ನಮ್ ಜೊತೆ. ಅವರೆಲ್ಲ ಯಾವ್ದೇ ಒಂದು ನಾವು ದುಡ್ಡು ಕೊಟ್ಟು ಕರ್ಸಿದ್ದಲ್ಲ, ನಾವು ಡೀಸೆಲ್ ಹಾಕ್ಸ್ತೀವಿ ಬನ್ನಿ ಅಂತ ಹೇಳಿದ್ದಲ್ಲ, ಅವ್ರ ಅಭಿಮಾನದಿಂದ ಎಲ್ಲರೂ ಸಹ ರಕ್ಷಣಾ ವೇದಿಕೆ ಅಂದ್ರೆ ಒಂದು ದೊಡ್ಡ ಸಂಘಟನೆ, ಅದಕ್ಕೆ ಬೆಂಬಲವಾಗಿ ನಾವು ನಿಲ್ಬೇಕು ಅಂತ ಒಂದು ಬೆಂಬಲ ಸೂಚಿಸಕ್ಕೆ ಬಂದ್ರು. ಯಾವ್ದೇ ಒಂದು CM ಬರ್ಲಿ, ಮಿನಿಸ್ಟರ್ ಬಂದ್ರು ಆ ರೀತಿ ಯಾರು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಆ ನಿಟ್ಟಿನಲ್ಲಿ ಹಾಸನ ಜಿಲ್ಲೆಯಲ್ಲಿ ಒಂದು ಪ್ರಬಲವಾಗಿ ಸಂಘಟನೆ ಕಟ್ಟಬೇಕು. ಈಗಾಗಲೇ ನಮ್ಮ ರಘು ಅವ್ರು ಹೇಳ್ದಂಗೆ ಒಂದು ಸ್ವಯಂ ಸೇವಕರ ತಂಡನ ನಾವು ಜಿಲ್ಲೆಯಿಂದ ರೆಡಿ ಮಾಡ್ತಾ ಇದೀವಿ. ಅದನ್ನ ದೀಕ್ಷಾ ಕಾರ್ಯಕ್ರಮ ನಾವು 2ನೇ ತಾರೀಕು ನಾವು ಹಾಸನದಲ್ಲಿ ಇಟ್ಟಿದ್ದೀವಿ. ಅದ್ರಲ್ಲಿ ಸೆಲೆಕ್ಟೆಡ್ ಆಗಿರೋಂಥ ಮಾತ್ರ ಕಾರ್ಯಕರ್ತರುಗಳು, ಎಲ್ಲರನ್ನೂ ನಾವು ಅಲ್ಲಿ ಸೇರ್ಸಲ್ಲ. ಒಂದು ತಾಲೂಕಿಂದ 120 ಜನ ಕಾರ್ಯಕರ್ತರು ಮಾತ್ರ, ಕಾರ್ಯಕರ್ತರಕ್ಕಿಂತಲೂ ಸ್ವಯಂ ಸೇವಕರು ಮಾತ್ರ ನಾವು ಅಲ್ಲಿ ಬರೋದಕ್ಕೆ ಅಂತ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಬೇರೆಯವ್ರಿಗೆ ಯಾರಿಗೂ ಅವಕಾಶ ಇರಲ್ಲ. ಒಂದ್ ತಾಲೂಕಿಂದ 120 ಜನ ಬಿಟ್ರೆ ಬೇರೆ ಯಾವ ಮೂಲೆಯಲ್ಲಿ ಬಂದ್ರು ಸಹ ಕೂಡ ಏನ್ ಪಟ್ಟಿ ಕೊಟ್ಟಿರ್ತಾರೆ ಅಷ್ಟು ಜನ ಮಾತ್ರ ಕೂರ್ತಾರೆ. ಅವರಿಗೆ ಒಂದು ಸಂಘಟನೆ ಬಗ್ಗೆ ಸಿದ್ಧಾಂತ, ಸಂಘಟನೆ ಸಿದ್ಧಾಂತ ಏನು, ರಕ್ಷಣಾ ವೇದಿಕೆ ಯಾವ ರೀತಿ ನಾವು ರಾಜ್ಯದಲ್ಲಿ ತಗೊಂಡು ಹೋಗ್ಬೇಕು, ಅದಕ್ಕೆ ಇಡೀ ರಾಜ್ಯದಲ್ಲಿ ನಮ್ಮ ಹಾಸನ ಜಿಲ್ಲೆಯಿಂದಲೇ ನಾವು ಪ್ರಾರಂಭ ಯಾಕೆ ಮಾಡಬಾರ್ದು, ಈ ವಿಚಾರವಾಗಿ ಚರ್ಚೆ ಇರುತ್ತೆ. ಯಾಕೆ ನಾವು ಅದನ್ನ ಪ್ರಾರಂಭಿಕವಾಗಿ ನಾವು ಹಾಸನ ಜಿಲ್ಲೆಯಿಂದ ಪ್ರಾರಂಭ ಮಾಡ್ತಾ ಇದೀವಿ ಅಂದ್ರೆ, ಇಡೀ ರಾಜ್ಯಕ್ಕೆ ರಕ್ಷಣಾ ವೇದಿಕೆ ಹೋರಾಟಕ್ಕೆ ನಾವು ಕೊಟ್ಟಿರ್ತಕ್ಕಂಥದ್ದು ಅರಸೀಕೆರೆ ತಾಲೂಕು. ನಾವೆಲ್ಲರೂ ರಕ್ಷಣಾ ವೇದಿಕೆ ಬರೋಕ್ಕಿಂತ ಮುಂಚೆ ನಮ್ಮ ಹೇಮಂತ್ ಅವರು ನಮ್ಗಿಂತ ಹಿರಿಯವರು, ಒಂದ್ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಕಟ್ಟೋರು. ಅನೇಕ 260 ಗ್ರಾಮ ಶಾಖೆಗಳು ಈ ಹಿಂದೆ ಅರಸೀಕೆರೆ ತಾಲೂಕಿನಲ್ಲಿ ಇದ್ದಂತಿದ್ದು. ಅದು ಮತ್ತೆ ಆಗ್ಬೇಕು ಅನ್ನೋ ಉದ್ದೇಶ ನಮ್ದು. ಯಾಕಂದ್ರೆ ಈ ಹಿಂದೆ ಹೇಗಿತ್ತು ಕರ್ನಾಟಕ ರಕ್ಷಣಾ ವೇದಿಕೆ, ಅದಕ್ಕಿಂತಲೂ ಉತ್ತಮವಾಗಿ ಕರ್ನಾಟಕ ರಕ್ಷಣಾ ವೇದಿಕೆನ ಅರಸೀಕೆರೆ ತಾಲೂಕಿನಲ್ಲಿ ಕಟ್ಟಬೇಕು. ಅರಸೀಕೆರೆ ತಾಲೂಕಿನಲ್ಲಿ ದೊಡ್ಡ ಮಟ್ಟದಲ್ಲಿ ಕಟ್ಟಿದ್ರೆ ನಾವು ಎಲ್ಲಾ ತಾಲೂಕವರು ಅಲರ್ಟ್ ಆಗ್ಬಿಡ್ತಾರೆ. ಯಾಕಂದ್ರೆ ಪಕ್ಕ ಪಕ್ಕದ ತಾಲೂಕುಗಳಿಗೆ ಗಾಳಿ ಬೀಸ್ಕೊಬಿಡುತ್ತೆ. ಈಗಾಗಲೇ ಮೊನ್ನೆ ಸಕಲೇಶ್ಪುರದಲ್ಲಿ ಮಾಡಿದಂತ ಸಭೆಗಳಿಗೆ ಆಲೂರು, ಬೇಲೂರು ಈ ಭಾಗದಲ್ಲೆಲ್ಲ ಅತಿ ಹೆಚ್ಚಿನ ವಾಲಂಟಿಯರ್ಸ್ಗಳು ಬಂದು ರಕ್ಷಣಾ ವೇದಿಕೆಗೆ ಸೇರ್ಕೊಳ್ತಾ ಇದ್ದಾರೆ. ಹಾಗಾಗಿ ತಮ್ಮಲ್ಲೆಲ್ಲ ಮನವಿ ಮಾಡ್ಕೊಳ್ಳೋದಂದ್ರೆ ನಾನು ಭಾವಿಸಿದ್ದೀನಿ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ನಮ್ಮ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಅನ್ಕೊಂಡು ಹೇಳಿದ್ರು. ಈಗಾಗಲೇ ಮುಂಚೆ ಹೇಳ್ತಾ ಇದ್ರು ಕಿರಣ್ ಅವರು, ಏನ್ ನಾವು ಪದಾಧಿಕಾರಿಗಳು ಮಾಡಿದ್ವಿ ಅವ್ರಿಗೆ ಮಾತ್ರ ನಾವು ಹೇಳಿದ್ವಿ, ಬೇರೆಯವ್ರು ಯಾರನ್ನೂ ಸೇರಿಸಿಲ್ಲ ಅಂತ. ಹಾಗಾಗಿ ನಾನು ಹೇಳೋದಿಷ್ಟೇ, ನೀವು ಹೋಬಳಿ ಪದಾಧಿಕಾರಿಗಳಾಗಿದ್ದೀರಾ, ಹೋಬಳಿ ಅಧ್ಯಕ್ಷರಾಗಿದ್ದೀರಾ, ಹೋಬ್ಳಿಲಿ ಒಂದು 25ರಿಂದ 30 ಜನ ನೀವು ಪದಾಧಿಕಾರಿಗಳು ಪಟ್ಟಿನಲ್ಲಿ ಕೊಡ್ತಾ ಇದ್ದಾರೆ. ಅದು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೀವು ಹೋಬ್ಳಿಗೆ ಹೋಬ್ಳಿ ಪದಾಧಿಕಾರಿ ಅಧ್ಯಕ್ಷರುಗಳು ಇರ್ತೀರ. ಪ್ರತಿ ಗ್ರಾಮದಲ್ಲಿ ನಾಲ್ಕು ನಾಲ್ಕು ಜನ ಕೊಡಿ ನಮಗೆ ಸಾಕು. ಯಾವ್ದಾರ ಒಂದು ಹೋರಾಟ ಕರೆ ಕೊಟ್ಟಂತ ಸಂದರ್ಭದಲ್ಲಿ ನೀವು ಅರಸೀಕೆರೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಬಂದ್ರೆ ನಾವೆಲ್ಲಾ ತಾಲೂಕಿಂದ ಒಂದೊಂದ್ ಸಾವಿರ ಜನ ನಾವು ಹಾಸನಕ್ಕೆ ಏನಾರ ನಾವು ಪಾದಾರ್ಪಣೆ ಮಾಡಿದ್ರಂದ್ರೆ ಯಾವ ರಾಜಕಾರಣಿಗಳು ಯಾವ ಪಕ್ಷದವರು ಹೋರಾಟಕ್ಕೆ ಅಷ್ಟೊಂದು ಜನ ಸೇರ್ಸಲ್ಲ. ಇವತ್ತೇನಾದ್ರೂ ಹೋರಾಟಗಳಾಗ್ತಾ ಇದೆ ಅಂದ್ರೆ ಅದು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹೋರಾಟಗಳು ಮಾತ್ರ. ನೀವು ಯಾವ್ದಾದ್ರು ನೋಡ್ಬೇಕು, ನೀವು ಅವ್ರು ಯಾವ್ದಾದ್ರು ರಾಜಕಾರಣಿಗಳು ಬರ್ಬೇಕು ಅಂದ್ರೆ ಅವ್ರಿಗೆ ಏನೋ ಬಿರಿಯಾನಿನೋ ಊಟನೋ ತಿಂಡಿನೋ ಏನೋ ಕೊಡ್ಸ್ಬಿಟ್ಟು ಜನ ಕರ್ಕೊ ಬರ್ತಾರೆ. ಆದ್ರೆ ನಾವ್ ಇದುವರೆಗೂ ಯಾವ್ದೋ ಒಂದು ಊಟ ಕೊಡ್ಸಲ್ಲ ಹೋರಾಟಕ್ಕೆ. ಸ್ವಯಂ ಸೇವಕರಾಗಿ ಅವರೇ ಬರ್ತಾರೆ, ಹೋರಾಟ ಮಾಡ್ತಾರೆ, ಹೋಗ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಹಕ್ಕನ್ನ ನಾವು ಕೇಳ್ಬೇಕು ಅಂದ್ರೆ ಮೊದಲನೇದಾಗಿ ನಾವಿಲ್ಲಿ ಸಂಘಟನೆನ ಪ್ರಬಲಗೊಳಿಸ್ಬೇಕು. ಹಿಂದೆ ಇದ್ದಂತ ಸಂಘಟನೆ ಬೇರೆ, ಮುಂದೆ ಇರ್ತಕ್ಕಂಥ ಸಂಘಟನೆ ಬೇರೆ. ಆ ನಿಟ್ಟಿನಲ್ಲಿ ನಾವು ಅನೇಕ ಯೋಜನೆಗಳನ್ನ ರೂಪಿಸಿದ್ವಿ. ರಕ್ಷಣಾ ವೇದಿಕೆ ಯಾವ ತರ ಇರ್ಬೇಕಂತ ಒಂದು ಕನಸನ್ನು ಕಟ್ಟಿದ್ವಿ. ಅದನ್ನ ಹಾಸನ ಜಿಲ್ಲೆಯಲ್ಲಿ ನಾವು ಪ್ರಪ್ರಥಮವಾಗಿ ಪ್ರಾಯೋಗಿಕವಾಗಿ ನಾವು ಪ್ರಾರಂಭ ಮಾಡ್ತಾ ಇದ್ವಿ. ಅದಕ್ಕೆ ಮೊದಲನೇದಾಗಿ ನಾವು 2ನೇ ತಾರೀಕು ಒಂದು ದೊಡ್ಡ ಸಭೆ ಮಾಡ್ತಾ ಇದ್ವಿ. ಒಂದು ತಾಲೂಕಿಂದ 120 ಜನ ಸ್ವಯಂ ಸೇವಕರು ಪಟ್ಟಿ ಕೊಡಿ ಅಂತ ಹೇಳಿದ್ವಿ. ಆ ಪಟ್ಟಿಲಿ ಎಲ್ಲ ಬಿಳಿ ವಸ್ತ್ರ ಹಾಕೊಂಡು, ವೈಟ್ ಪ್ಯಾಂಟ್ ವೈಟ್ ಶರ್ಟ್ ಹಾಕೊಂಡು ಇರ್ಬೇಕು ಅಂತೇಳಿ ನಾವು ಮಾಡಿದ್ವಿ. ಹಾಗಾಗಿ ಇವಾಗ ಈಗಾಗಲೇ ನೀವು ಅನೇಕ ಹೋರಾಟದ ವಿಚಾರಕ್ಕೆ ಬಂದ್ರೆ ಹಾಸನ ಜಿಲ್ಲೆಯಲ್ಲಿ ಅನೇಕ ಹೋರಾಟಗಳನ್ನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮುಂದೆ ಮಾಡಿದೀವಿ. ಅನೇಕ ಹೋರಾಟಕ್ಕೆ ಎಲ್ಲಾ ಅರಸೀಕೆರೆ ತಾಲೂಕು ಪದಾಧಿಕಾರಿಗಳು ಕೈ ಜೋಡಿಸಿದ್ರು. ಈ ಹಿಂದೆ ಆದಂತ ನಾರಾಯಣಗೌಡರು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಅರಸೀಕೆರೆನ ಬಂದ್ ಮಾಡೋದ್ರ ಮುಖಾಂತರ ಒಂದು ದೊಡ್ಡ ಹೋರಾಟನ ಅರಸೀಕೆರೆ ತಾಲೂಕಿನಲ್ಲಿ ನೀವು ಮಾಡಿದ್ರ. ಅದಕ್ಕೆ ಎಲ್ಲರೂ ಸಹ ಅರಸೀಕೆರೆ ತಾಲೂಕಿನವರು ಎಲ್ಲರೂ ಸಹ ಸಹಕಾರ ಮಾಡಿ ಯಶಸ್ವಿಗೊಳಿಸಿದ್ರ. ಅದೇ ನಿಟ್ಟಿನಲ್ಲಿ ಅರಸೀಕೆರೆ ತಾಲೂಕಿನ ಎಲ್ಲಾ ನಾನು ಮುಖಂಡರುಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಂದ್ರೆ, ನೀವು ಯಾವುದೇ ಒಂದು ರಾಜಕೀಯ ಪಕ್ಷ ಅಲ್ಲ, ಇದು ಯಾವುದೇ ಒಂದು ಜಾತಿ ಸಂಘಟನೆ ಅಲ್ಲ. ಪಕ್ಷಾತೀತವಾಗಿ ಜಾತಿ ಅತೀತವಾಗಿ ಎಲ್ಲರೂ ಸಹ ರಕ್ಷಣಾ ವೇದಿಕೆ ಬನ್ನಿ, ಒಂದ್ ದೊಡ್ಡ ಶಕ್ತಿ ಕಟ್ಟೋಣ. ನಮ್ಮ ಉದ್ಯೋಗನ ನಾವೇ ಕೇಳ್ ಪಡ್ಕೋಬೇಕು. ನಾವ್ ಯಾರೋ ಮಾರ್ವಾಡಿಗಳಿಗೋ ಯಾರೋ ಸಿಂಧಿಗಳಿಗೋ ಯಾರನ್ನೋ ಕರ್ಕೊಂಡ್ ಬಂದು ಅವ್ರ ಜೀವನ ಮಾಡೋದಕ್ಕೆ ನಾವೇ ಸಪೋರ್ಟ್ ಮಾಡ್ಬೇಕು. ನಮ್ಮ ಉದ್ಯೋಗನ ನಾವು ಸೃಷ್ಟಿ ಮಾಡ್ಕೋಬೇಕು, ನಮ್ಮ ಸಹೋದರರಿಗೆ ನಾವು ಕೆಲಸ ಕೊಡಿಸ್ಬೇಕು ಅಂದ್ರೆ ನಾವು ಇವತ್ತು ಎಚ್ಚೆತ್ಕೋಬೇಕು. ಆ ನಿಟ್ಟಿನಲ್ಲಿ ಸಂಘಟನೆ ತಗೋಬೇಕು. ನಾವು ಜಿಲ್ಲೆಯಲ್ಲಿ ಪ್ರಬಲ ಕಟ್ಟಿದ್ರೆ ಬೆಂಗಳೂರಿಗೆ 1 ಲಕ್ಷ ಕಾರ್ಯಕರ್ತರು ನಾವು ರಕ್ಷಣಾ ವೇದಿಕೆ ನುಗ್ಗಿದ್ರೆ ಅವ್ರೆಷ್ಟೇ ಜನ ಇರ್ಲಿ ಬೆಂಗಳೂರಲ್ಲಿ, ಹೊರಗಡೆಯವರು ತಮಿಳರಿರ್ಲಿ, ತೆಲುಗರಿರ್ಲಿ, ಯಾರೇ ಇರ್ಲಿ, ನಾವೆಲ್ಲ ಜಿಲ್ಲೆಯಿಂದ 2-2 ಸಾವಿರ ಜನ ನಾವು ಹೋಗ್ತು ಅಂದ್ರೆ ನಾವು 60-70 ಸಾವಿರ ಜನ ನಾವು ಅಲ್ಲಿ ಸೇರ್ಕೊಂಡ್ರೆ ನಾವು ಯಾರನ್ನು ಎದುರ್ಸಕ್ಕಾಗಲ್ಲ. ಇಡೀ ಸರ್ಕಾರನ ಎದುರಿಸ್ಬೋದು, ಯಾವನೇ ಗುಂಡಾಗಿರಿ ಮಾಡ್ತಕ್ಕಂಥ ಬೇರೆ ರಾಜ್ಯದವ್ರನ್ನ ಎದುರಿಸ್ಬೋದು. ಆ ನಿಟ್ಟಿನಲ್ಲಿ ನಾವು ಸಂಘಟನೆ ಮಾಡ್ಬೇಕು.
ನಾವು ಇತ್ತೀಚಿನ ದಿನಗಳಲ್ಲಿ ನಮಗೆ ಕಂಪ್ಯಾರಿಸನ್ ಬೇರೆ ಬೇರೆ ಸಂಘಟನೆಗಳು ನೂರಾರು ಸಂಘಟನೆಗಳು ಬರ್ತವೆ, ಹೋಗ್ತವೆ. ಯಾಕೆ ಅಂದ್ರೆ ರಕ್ಷಣಾ ವೇದಿಕೆ ನಮಗೂ ಗೌರವ ಕೊಡ್ಲಿ ಅನ್ನೋ ರೀತಿ ಮಾಡ್ತಾರೆ. ಯಾರು ಶಾಶ್ವತ ಇರಲ್ಲ. ನಾವು ಅದೇ ರೀತಿ ಯಾವ ಸಂಘಟನೆ ನಾವು ಕಂಪೇರ್ ಮಾಡ್ಕೊಂಡು ಸಂಘಟನೆ ಮಾಡಲ್ಲ. ನಮ್ದು ಏನ್ ತತ್ವ ಸಿದ್ಧಾಂತ ಇದೆ, ಆ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಅರಸೀಕೆರೆಯಲ್ಲಿ ಈಗಾಗಲೇ ನಮ್ಮ ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಪದಾಧಿಕಾರಿಗಳಿದ್ರೆ ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ಇತ್ತೀಚಿನ ಡ್ರಗ್ಸ್ ವಿಚಾರದಲ್ಲಿ ತುಂಬಾ ತುಂಬಾ ಮಕ್ಕಳು ಹಾಳಾಗ್ತಾ ಇದ್ದಾರೆ. ಅದನ್ನ ಅವೇರ್ನೆಸ್ ಮೂಡ್ಸಂತ ಕೆಲಸನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಪ್ರಾರಂಭ ಮಾಡಬೇಕು. ಯಾಕಂದ್ರೆ ಬೇರೆಯವ್ರು ಯಾರು ಅವ್ರನ್ನ ವಿರೋಧ ಮಾಡ್ಕೊಳಕ್ ಹೋಗಲ್ಲ. ಗುಂಡಾಗಿರಿ ಮಾಡ್ತಾರೆ, ರೌಡಿಸಮ್ ಮಾಡ್ತಾರೆ, ಏ ಯಾರಪ್ಪ ಇವನು ಡ್ರಗ್ಸ್ ತಗೊಂಡು ನಮಗೆ ಹೊಡಿತಾನ, ಈ ಭಯ ಬೇರೆಯವರಲ್ಲಿ ಇರುತ್ತೆ. ಅದೇ ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರಲ್ಲಿ ಇರಲ್ಲ. ಅವನು ಗುಂಡಾಗಿರಿ ಮಾಡಿದ್ರೆ ಅವ್ನು ಗುಂಡಾಗಿರಿ ತಕ್ಕಂತೆ ಗುಂಡಾಗಿರಿ ಮಾಡ್ತಾರೆ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಒಳ್ಳೆ ಮಾತಲ್ಲಿ ಕೇಳಿದ್ರೆ ಒಳ್ಳೇದಕ್ಕೆ ಒಳ್ಳೇದು. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿ ಘಟಕದಲ್ಲಿ ಕೆಲವು ವಿಚಾರಗಳನ್ನ ನೀವು ವಿದ್ಯಾರ್ಥಿಗಳಿಗೆ ಮುಟ್ಸಂತ ಕೆಲಸನ ನೀವು ಮಾಡ್ಬೇಕು. ಅದನ್ನ ಸಪ್ರೇಟ್ ಆಗಿ ನಾವು ಒಂದು ಸಭೆ ಮಾಡ್ತೀವಿ. ಮುಖ್ಯವಾದಂತ ಪದಾಧಿಕಾರಿಗಳು ಸೇರ್ಕೊಂಡು ಒಂದು ಸಭೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ರಕ್ಷಣಾ ವೇದಿಕೆ ಯಾವ ಮಟ್ಟದಲ್ಲಿ ಕಟ್ಟಬೇಕು, ಯಾವ ರೀತಿ ಹೋಗ್ಬೇಕು, ನಮ್ಮ ನಾಡಿನಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಯಾವ ರೀತಿ ಸರಿ ದಾರಿನಲ್ಲಿ ಹೋಗ್ಬೇಕು, ಈ ರೀತಿ ಒಂದು ವಿಚಾರಗಳನ್ನ ನಾವು ಚರ್ಚೆ ಮಾಡೋದ್ರ ಮುಖಾಂತರ ಸಂಘಟನಾ ನಾವು ಕಟ್ಟೋಣ. ಮುಂದಿನ ದಿನಗಳಲ್ಲಿ ರಕ್ಷಣಾ ವೇದಿಕೆ ಅಂದ್ರೆ ಹಿಂದೆ ಇತ್ತು, ಪ್ರಪ್ರಥಮವಾಗಿ ರಕ್ಷಣಾ ವೇದಿಕೆ ಅಂದ್ರೆ ಗುಂಡಾಗಳು ಅನ್ನೋ ರೀತಿ ಕೆಲವರ್ಗ ಕರೀತಾ ಇತ್ತು. ಯಾಕೆಂದ್ರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಅದಿತ್ತು. ರಕ್ಷಣಾ ವೇದಿಕೆ ನಾವು ಬೆಳಗಾಮಲ್ಲಿ ಇವತ್ತ ಮರಾಠಿ ಪುಂಡರಿಗೆ ನಾವು ಗುಂಡಾಗಿರಿ ತೋರಿಸ್ಲಿಲ್ಲ ಅಂದಿದ್ರೆ ಇವತ್ತಲ್ಲಿ ಕನ್ನಡಿಗರು ಯಾರೂ ವಾಸ ಮಾಡಕ್ ಆಗ್ತಿರ್ಲಿಲ್ಲ. ಅವ್ರ ಅಡಿಯಾಳ ಕೆಲಸ ಮಾಡ್ಬೇಕಾಯ್ತು. ಇವತ್ತ ಅವತ್ತ ಹೋರಾಟ ಮಾಡಿದ ಪ್ರತಿಫಲ ಇವತ್ತ ಬೆಳಗಾಮಲ್ಲಿ ಕನ್ನಡಿಗರು ರಾಜಾರೋಷವಾಗಿ ವ್ಯಾಪಾರ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ. ನಾವೇ ಇವತ್ತೇನಾದ್ರೂ ಅವತ್ತ ನಾವು ಮಾಡ್ಲಿಲ್ಲ ಅಂದಿದ್ರೆ ಇವತ್ತ ಬೆಂಗಳೂರಲ್ಲಿ ಸಹ ಪರಿಸ್ಥಿತಿ ನಿರ್ಮಾಣ ಆಗೋದು. ಅದು ಆಗದ್ ಬೇಡ. ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ ರಕ್ಷಣಾ ವೇದಿಕೆಗೆ ನಾವೆಲ್ಲ ಸೇರಿದೀವಿ, ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಣ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೆಲಸ ಮಾಡೋ ಶಕ್ತಿ ಇದೆ, ಒಂದು ಒಳ್ಳೆ ಟೀಮ್ ಇದೆ. ನೀವು ಯಾವ್ದೇ ಅಧಿಕಾರಿಗಳು ಇರ್ಬೋದು, ಯಾವ್ದೇ ಒಂದು ನೀವು ಇಲಾಖೆಗೆ ಹೋಗಿ ನೀವು ಅನ್ಯಾಯ ಇವತ್ತ ಇಡೀ ಈಗ ವ್ಯವಸ್ಥೆಯಲ್ಲೇ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಅದನ್ನ ಕಣ್ಸಂತಾರೆ ಯಾರು? ನಾವೆಲ್ಲ ಕಂಡಿದ್ದು ನಾವು ನೋಡ್ಲಿಲ್ಲ ಅನ್ನಂಗೆ ಸುಮ್ಮನೆ ಇರ್ತಿದ್ವಿ. ಹಾಗಾಗಿ ಒಂದು ಒಳ್ಳೆ ಪ್ರಬಲವಾದ ತಂಡ ಕಟ್ಟಬೇಕು, ಆ ತಂಡದ ಮುಖಾಂತರ ಒಳ್ಳೆ ಕೆಲಸ ಮಾಡ್ಬೇಕು ಅನ್ಕೊಂಡು ಒಂದು ಮಹದಾಸೆ ಇಟ್ಕೊಂಡು ನಾವು ಹೊರಟಿದ್ವಿ. ನೀವೆಲ್ಲರೂ ಕೈ ಜೋಡಿಸಿ, ನೀವೆಲ್ಲರೂ ಜೊತೆಲಿ 10 ಜನ ಕಾರ್ಯಕರ್ತರನ್ನ ಹೊಸಬ್ರನ್ನ ರಕ್ಷಣಾ ವೇದಿಕೆಗೆ ಸೇರ್ಸೋಣ. ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಯಾರಿಲ್ಲ, ಎಲ್ಲರೂ ಒಂದೇ. ನಾನು ನಿಮ್ ತರನೇ ಒಬ್ಬ ಕಾರ್ಯಕರ್ತ, ಆ ರೀತಿ ನಾವು ಕೆಲಸ ಮಾಡೋಣ, ಒಂದ್ ಗುಂಪಾಗಿ ಒಂದ್ ಕುಟುಂಬದ ರೀತಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಎರಡು ಮಾತು.